ಏಯ್ ಎಲ್ಲ ಊಟ ಮಾಡ್ದಿಲ್ಲ? ಹ್ಞೂ ಮಾಡಿದ್ದೀನಿ ಕಣ್ಲ. ನಿಂದು? ಹ್ಞೂ ಮಾಡ್ಕೊಂಬಂದೆ. ಯಾವುದೋ ಒಂಚೂರು ಅನ್ನ ಮಜ್ಜಿಗೆ ಕೊಟ್ಲ ಎಮ್ನ, ತಿನ್ಕೊಂಬಂದೆ.
ಅಲ್ಲ, ನಮ್ಮ ಕೃಷ್ಣ ಮಾಮನ್ ಎತ್ತೋಗ್ಬಿಟ್ನು. ಲೇ ಕೃಷ್ಣ ಮಾಮ, ಕೃಷ್ಣ ಮಾಮ, ಕೃಷ್ಣ ಮಾಮ. ಓ, ಇಲ್ಲಿ ಯಾವುದೋ ಎಣ್ಣೆ ಮರ ಅಂಗಡಿ ಅದೇ, ತಡಿ ಹೋಗಿ ಕೇಳೋಣ. ಹ್ಞೂ ನೋ ಅಣ್ಣ, ನಮ್ಮ ಕೃಷ್ಣ ಮಾಮ ನೋಡ್ದಾ?
ಕೃಷ್ಣ ಮಾಮನ ಹಂಗಂದ್ರೆ ಯಾರು?
ಏ ನಮ್ಮ ಕೃಷ್ಣ ಮಾಮನ ಹ್ಞೂ ನೀಲಿದು ಶರ್ಟು ನೀಲಿದು ಲುಂಗಿ ಉಟ್ಕೊಂಡಿರ್ತಾನೆ. ಹ್ಞೂ ಓಡಾಡ್ತಾ ಇರ್ತಾನೆ.
ಲೇ, ಇವನು ಯಾರೋ ಊರ್ಗೂ ಹೊಸಬ್ನಿದ್ದಂಗ ಅವ್ನ್ ಲೇ.
ಊರ ನಾವು ಕರೆಕ್ಟಾಗಿ ಹೇಳ್ದೆ ನೀನು, ನಾನು ಊರಿಗೆ ಹೊಸಬ್ನೆ.
ಏನಣ್ಣ, ಏನ್ ಸಮಾಚಾರ?
ಏ ಏನು ಸಮಾಚಾರ ಇಲ್ಲಣೋ. ಹ್ಞೂ ನಮ್ಮ ಕೃಷ್ಣ ಮಾಮನ ಹುಡ್ಕೊಂಬನ್ನಿ, ಎತ್ತ ಹೊರಟ್ಬಿಟ್ಟವನೆ ನಮ್ಮ ಕೃಷ್ಣ ಮಾಮನ. ಇಲ್ಲಿ ಒಳಗೆ ಏನು ಮಾರೋದು? ಎಣ್ಣೆ ಮಾರ್ತೀರಿ?
ಏನಣ್ಣ, ಕೊಬ್ಬರಿ ಎಣ್ಣೆನೆ ಕಡಲೆಕಾಯಿ ಎಣ್ಣೆನಾ?
ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ. ಅಯ್ಯೋ ಅಲ್ಲಲ್ಲ, ಕುಡಿಯೋದು ಕುಡಿಯೋದು ಒಟ್ಟು ಕುಡಿಯೋದು.
ಲೇ, ಎಲ್ಲ ಬೇದಿ ಆಗಕ್ಕ ಎಣ್ಣೆ ಎಣ್ಣೆ ಕುಡಿತಾರಲ್ಲ, ಮಕ್ಕಳಿಗೆಲ್ಲ ಕುಡಿಸ್ತಾರಲ್ಲ, ಅದೇನೋ ಕೇಳ್ಕೊಂಡ್ ಬಂದಿದ್ದಂಗ ಅವನು.
ನೋ ಅದಲ್ಲ ನೋ, ಎಣ್ಣೆ ಸಾರ ಸಾರಾಯಿ.
ಓ ಸಾರ ಇಲ್ಲ ಇಲ್ಲ, ಇಲ್ಲಿ ಸಾರ ಇಲ್ಲ, ಇದು ಮನೆ ಮನೆ ಇದು.
ಓ ಏನಣ್ಣ ಇಷ್ಟು ದೊಡ್ಡಗಾದ ಮನೆ, ಎಷ್ಟು ಜನ ಅವ್ರಿಗೆ ಮನೆಗ?
ಈ ಮನೆಗಿರೋದು ಬರೀ ಆರೇ ಜನ.
ಆರು ಜನಕ್ಕೆ ಇಷ್ಟು ದೊಡ್ಡ ಮನೆನೇ?
ಹ್ಮ್.
ನೀವ್ಯಾಕಣ ಇಲ್ಲಿ ನಿಂತ್ಕೊಂಡಿದ್ದೀರಿ ಇಲ್ಲಿ?
ಈ ಮನೆ ಕಾವಲು ನಿಂತ್ಕೊಂಡಿದ್ದೀವಿ ನಾವು.
ಓ ಹೂಯಾ, ಈ ಮನೆಗೆ ಆರು ಜನ ಅವರೇ ಅಂತ ಹೇಳ್ದಿಲ್ಲ, ಹೆಣ್ಮಕ್ಳೇನ ಎಲ್ಲಾರು?
ಅಲ್ಲ ಅಲ್ಲ, ಹೆಣ್ಮಕ್ಳೆಲ್ಲ.
ಮತ್ತೆ ಇನ್ಯಾರಕ್ಕೆ ನೀವು ಕಾವಲಿರೋದು?
ಒಬ್ಬರೇ ಇರೋದು, ಅಮ್ಮ ಅವ್ರ ಅಮ್ಮ ಅವ್ರು ಒಳಗಡೆ ಇರ್ತಾರೆ, ಇನ್ನೆಲ್ಲಾರು ಗಂಡಸ್ರೆ.
ಅಯ್ಯಯ್ಯೋ, ಗಂಡಸ್ರಿಗೆಲ್ಲ ಕಾವಲಿರ್ತಾರೆ ನಾವು. ಏ ನಮ್ಮೂರಾಗ ಹಂಗೆಲ್ಲ ಇಲ್ಲಪ್ಪ, ನಮ್ಮೂರಾಗ ಗಂಡಸ್ರಿಗೆಲ್ಲ ಕಾವಲಿರಲ್ಲಪ್ಪ. ಹ್ಞೂ ನಾವು ಒಬ್ಬೊಬ್ಬರೇ ಓಡಾಡ್ತಾ ಇರೋದೆ. ಅಯ್ಯೋ ಇವ್ರೇನಪ್ಪ ಗಂಡಸ್ರ ಕಾವಲು? ಅಯ್ಯೋ ಹೋಗು ಆತ. ಹ್ಞೂ ಇನ್ನು ಅದೆಷ್ಟೆಷ್ಟು ಒಡವೆಗಳು ಮೈ ಮೇಲೆ ಹಾಕೊಂಡವ್ರೋ ಏನೋ. ಹಾಂ ಅದಕ್ಕೆ ನೀವು ಕಾವಲು ನಿಂತಿರೋದಾ?
ನಾವು ಮೈ ಮೇಲೆ ಒಡವೆ ಗಿಡವೆ ಏನು ಹಾಕೊಂಡಿಲ್ಲಣ್ಣ, ಇವ್ರು ದಂಡಿಯಾಗಿ ದುಡ್ಡಿರೋದು, ಇವ್ರ ಮನೆ ಕಾವಲು ನಿಂತ್ಕೊಂಡಿರೋದು.
ಹಂಗಾದ್ರೆ ಅವ್ರ ಮನೆಯಾಗಿರೋ ಒಡವೆ ದುಡ್ಡಕ್ಕೆ ಕಾವಲು ಕಾಯಕ್ಕೆ ಅವ್ರ ಕೈಲಾಗಲ್ಲೇ, ಅವ್ರ ಗಂಡಸ್ರಲ್ಲ ಹಂಗಾದ್ರೆ?
ನೋ, ಅವರೆಲ್ಲ ಗಂಡಸ್ರೇನಣ್ಣ.
ಮತ್ತೆ ನೀವೇನಕ್ಕೆ ಕಾವಲು ನಿಂತ್ಕೊಂಡಿರೋದಿಲ್ಲಿ?
ಹೋ ತೆರಿಕೆ ನಾವು ಬಾಣ ಇಲ್ಲೇ.
ಹೇಳಣ್ಣ, ಯಾಕಣ್ಣ ನೀವು ಗಂಡಸ್ರು ಕಾವಲಿರೋದು? ಹಲೋ ಹಲೋ ಹಲೋ,
ಲೇ ಚಿಕ್ಕೋನ, ನಾನಾ?
ನಾನಾ ನೀನಾ? ಯಾರು ನೀನು? ಹಲೋ, ಆ ಕಡೆಯಿಂದ ಮಾತಾಡ್ತಾ ಇರೋದು ಯಾರು? ಈ ಕಡೆಯಿಂದ ಮಾತಾಡ್ತಾ ಇರೋದು ಚಿಕ್ಕೋನ.
ಲೇ ನಾನ್ ಲೇ ಬಂಗಾರಮ್ಮನ್ ಲೇ.
ಬಂಗಾರ ಅಮ್ಮನು. ಹ್ಞೂ ಹೇಳಮ್ಮ ಬಂಗಾರಮ್ಮ, ಏನು ಸಮಾಚಾರ?
ಅಲ್ಲ ಲೇ ಚಿಕ್ಕೋನೆ, ಎಷ್ಟು ಮೋಸ ಮಾಡ್ಬಿಟ್ಟ ನೀನಂಕ.
ಹೌದೇ? ಮೊನ್ನೆ ಎಲ್ಲ ನೀನು ಬಲು ಒಳ್ಳೆಯವನು ಒಂದೇ, ಇವಾಗ ನೋಡಿದ್ರೆ ಮೋಸ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ?
ಅಲ್ಲ, ಅಮೇರಿಕಕ್ಕೆ ಬಾ ಆಟನಾಗ ಅಂತ ಸುಳ್ಳು ಹೇಳ್ತೀಯಲ್ಲ ನೀನು ನಂಕ, ಎಷ್ಟು ಮೋಸನ ನಿನ್ನ ಹತ್ರ.
ನೋಡಮ್ಮ, ನಾವು ಆಟನಾಗ ಬಂದಿರೋದು, ನಾವು ಬಂದಿರೋದು ನಿಂಕ ಹೇಳಿದ್ದೀನಿ. ಅದ್ರ ಮೇಲೆ ಸುಳ್ಳು ಅಂತ ನೀನು ಅನ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ನಾನು ನಿಜವೇ ಹೇಳಿರೋದು ನಿಂಕ. ನೀನು ಬತ್ತೀಯಾ ಬತ್ತೀಯಾ, ನೀನು ಫೋನ್ ಮಾಡ್ತೀಯಾ ಮಾಡ್ತೀಯಾ ಅಂತ ಫೋನ್ ನೋಡಿ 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 ಸಾಕಾಗೋಯ್ತು ಹೋಗು, ನೀನು ಬರೇ ಇಲ್ಲ.
ಹೌದೇನ ಚಿಕ್ಕೋನೆ?
ಹ್ಞೂ
ಅಯ್ಯೋ ಚಿಕ್ಕೋನೆ, ಎಲ್ಲ ನೋಡ್ಕೊಳ್ಳೆ, ನೀನೇ ಬಂದ್ಬಿಟ್ಟು ಚಿಕ್ಕೋನೆ, ನೀನೇ ನಾನು ಕರ್ಕೊಂಡೋಗಿಯ. ಹ್ಞೂ, ಇವ್ರಿಗೆಲ್ಲ ಹೇಳಿದ್ರೆ ಇವ್ರು ನಂಬುತ್ತಾನೇ ಇಲ್ಲ ಚಿಕ್ಕೋನೆ. ನಡೀರಿ ಅಮೇರಿಕನಕ ಆಟನಾಗ ಹೋಗೋಣ ಅಂತ ನಾನು ಹೇಳಿದ್ರೆ ಇವ್ರು ನಂಬುತ್ತಾನೇ ಇಲ್ಲ. ನೀನು ಬಾ ಚಿಕ್ಕೋನೆ, ಹ್ಞೂ ನೀನು ಬಾ, ನಾನು ಬಟ್ಟೆಗೆಲ್ಲ ಇಟ್ಕೊಂಡು ರೆಡಿಯಾಗಿತ್ತೀನಿ ಬ್ಯಾಗಕ್ಕ. ಬರೋವಾಗಂಗೆ ಒಂದು ಹದಿನೈದು ಸಾವಿರ ದುಡ್ಡು ಎತ್ಕೊಂಬಂದ್ಬಿಡು.
ನಾನು ಬರೋದಿನ್ನ ವಾರ ಹದಿನೈದು ಇಪ್ಪತ್ತು ದಿವಸ ಆಗ್ತದೆ. ಹ್ಞೂ ಇಪ್ಪತ್ತು ದಿವಸ ಆಗ್ತದೆ, ಬರೋಕ್ಕಾಗಲ್ಲ. ಇಲ್ಲೆಲ್ಲ ನೋಡ್ತಾ ಇದ್ದೀರಿ ನಾವು, ಪ್ಯಾರಿಸ್ಗೆ ಹೋಗಿದ್ದೀರಿ, Switzerland, New York, New Zealand, Australia, ಲಂಡನ್ನು, ಬ್ರಿಟನ್ನು, ಅಮೇರಿಕಾ, ಹ್ಞೂ ಎಲ್ಲ ನೋಡ್ತಾ ಇದ್ದೀರಿ. ನಾಳೆ ಇವರು ಟ್ರಂಪು ಟ್ರಂಪು ಅಮೇರಿಕಾ ಆ ಅಪ್ಪನ ಅವ್ರ ಮನೆಗೆ ಊಟಕ್ಕೆ ಹೋಗೋವ್ ನನ್ನ.
ಅಯ್ಯೋ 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 ಚಿಕ್ಕೋನೆ, ನಿಜ ಹೇಳ್ತಾ ಇದೆಯೇನು?
ನಿಜ ನಿಜ ನಿಜಾನೇ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ. ಟ್ರಂಪು ನನ್ನನ್ನು ಊಟಕ್ಕೆ ಹೋಗೋನೆ, ಬಾರ ಚಿಕ್ಕೋನೆ ಬಾ ಬಾ ಅಂತ ಹೇಳವ್ನೆ. ಫೋನ್ ಮಾಡಿ ಓದ್ತೀನಿ ನಾನು ನಾಳೆ ಊಟಕ್ಕೆ. ಏನು ಅವ್ರ ಮನೆಗ ಬಂಗಾರ ತಟ್ಟೆಗೆ ತಿನ್ನೋದಂತೆ, ಬಂಗಾರದು ಸ್ಪೂನಾಗೆ ತಿನ್ನೋದಂತೆ, ಬಂಗಾರ ಸೌಟಂತೆ, ಬಂಗಾರ ಗಳಸಾಗೆ ನೀರು ಕುಡಿಯೋದಂತೆ. ಹ್ಞೂ
ಅಯ್ಯೋ ಏನೋ ಚಿಕ್ಕೋನೆ ಹಿಂಗೆ ಹೇಳ್ತಾ ಇದೆಯಾ? ಲೇ ಮೆಲ್ಲಿಗೆ ಒಂದು ತಟ್ಟೆ ಎತ್ತಿ ಬ್ಯಾಗ್ ಇಟ್ಕೊಂಬಿಡಲೇ. ಹ್ಞೂ ಅದನ್ನ ಕರ್ಸ್ಕೊಂಡು ಒಡವೆ ಮಾಡ್ಕೊಂಡು ಹಾಕೊಂಡ್ರೆ ಆಯ್ತು.
ಬೇಡ ಬೇಡ ಬೇಡ, ಹಂಗೆಲ್ಲ ನಂಬಿಕೆ ದ್ರೋಹ ಮಾಡಬಾರ್ದು, ತಪ್ಪು.
ಹಂಗತ್ತೀಯಾ?
ಹ್ಞೂ ಇನ್ನೊಂದ್ಸತಿ ಅವ್ರ ಮನೆ ಊಟಕ್ಕೆ ಹೋಗ್ತಾರ ನಮ್ಮನ್ನ? ನಿನ್ ಕತೆ ಕಟ್ಕೊ. ಏ ಯಾರದು?
ಏ ಯಜಮಾನ್ರು ಬಂದ್ರು. ಯಜಮಾನ್ರೇ.
ಹ್ಞೂ ಸರಿರು ಸರಿರು, ಆಮೇಲೆ ಮಾಡ್ತೀನಿ.
ಲೇ ಚಿಕ್ಕೋನೆ ಬಿರಿನ್ ಬರಲ್ಲೇ, ನಾನು ಕರ್ಕೊಂಡೋಗಲೇ.
ಹಾಂ ಬರ್ತೀನಿ ಬರ್ತೀನಿ. ನಾನು ನಾನು ಶಿಕ್ಕೋನ.
ಏಯ್ ಯಾರ ಇದು?
ಈ ಯಜಮಾನ್ರೆ ಯಾರೋ ಊರಿಗೆ ಹೊಸಬ್ರು ಅನ್ಸುತ್ತೆ, ಅದಕ್ಕೆ ಬಂದಿರೋದು. ಇಲ್ಲ ಅಂತಂದ್ರೆ ಬರ್ತಾ ಇರಲಿಲ್ಲ.
ಏಯ್ ಯಾವೂರು ನಿಂದು? ಯಾವ ಊರು ನಿಂದು?
ನಂದ ಅಲ್ಲೇ ಸಿದ್ದಾಪುರ ಸಿದ್ದಾಪುರ. ಹ್ಞೂ ಹ್ಞೂ ಬೆಂಗಳೂರು ದಾಟ್ಬಿಟ್ಟು ಹೋಗ್ಬೇಕು, ಅಲ್ಲಿರೋದು ನಮ್ಮೂರು.
ಇಲ್ಲಿಗೆ ಬಂದಿರೋ ಉದ್ದೇಶ ಏನು?
ಉದ್ದೇಶ ಅಂದರೆ ಊ ದೇಶ ಹಂಗಂದ್ರೆ ಏನು?
ಉದ್ದೇಶ ಉದ್ದೇಶ
ಅದೇ ಅದೇ ಊ ದೇಶ ಹಂಗಂದ್ರೆ ಏನು?
ಏನಕ್ಕೋಸ್ಕರ ನೀವು ಇಲ್ಲಿಗೆ ಬಂದಿರೋದು ಅಂತ.
ಓ ತಾತ ಬಾ, ಇಲ್ಲಿ ಕೂತ್ಕೊಂಡು ಕಷ್ಟ ಸುಖ ಮಾತಾಡೋಣ ಬಾ ಬಾ ಇಲ್ಲಿ ಕೂತ್ಕೋ ಬಾ.
ನೋಡು, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ನೀನು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ಇಲ್ಲಿಗೆಲ್ಲ ಬರಬಾರ್ದು ನೀನು, ತಪ್ಪು ಇಲ್ಲಿಗೆಲ್ಲ ಬರೋದು.
ಅಯ್ಯೋ ತಾತ ಬಾ, ಭೂಮಿ ಮೇಲೆ ಬದುಕು ಹಕ್ಕು ಎಲ್ಲರಿಗೂ ಅದೇ ಬಾ. ಹ್ಞೂ ನೀವು ಹೋಗೋ ಹೊತ್ನಾಗೆ ಮೇಲೆ ಹಾಕೊಂಡು ಹೋಗ್ತೀರಾ? ಬಾ ಅಷ್ಟೊತ್ತು ಕಷ್ಟ ಸುಖ ಮಾತಾಡೋಣ ಬಾ. ಎಷ್ಟು ಜನ ನಿನ್ ಮಕ್ಕಳು?
ಎದ್ದೇಳ ಮೇಲೆ ಇಲ್ಲಿಂದ, ನಮ್ಮ ಮನೆ ಮುಂದೆ ಹಿಂಗೆಲ್ಲ ಕೂತ್ಕೊಂಬಾರ್ದು, ಎದ್ದೇಳ ಮೇಲೆ.
ಅಯ್ಯೋ ನೀನು ಬಾರಪ್ಪ ಬಾ. ಹ್ಞೂ ನೀನೇನು ಹೋಗೋಗಿ ಮೇಲೆ ಏನು ಹಾಕೊಂಡೋಗಲ್ಲ, ಬಾ ಇಲ್ಲಿ ಕೂತ್ಕೋ ಬಾ. ಏನೋ ಒಂದು ಅಷ್ಟೋ ಇಷ್ಟೋ ಕಷ್ಟ ಸುಖ ಮಾತಾಡ್ಕೊಂಡು ಹೋಗೋಣ. ಮನ್ಸು ನೆಮ್ಮದಿಗೆ ಅಷ್ಟೇ. ಹ್ಞೂ ಮನ್ಸು ನೆಮ್ಮದಿಯಾಗಿರ್ಬೇಕು. ಎಷ್ಟು ಜನ ನಿನ್ ಮಕ್ಕಳು?
ಮೂರು ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ನಿಂಗೆ ಎಷ್ಟು ಜನ ಮಕ್ಕಳು?
ಇಬ್ಬರೇ ಇಬ್ರು ಗಂಡು ಮಕ್ಕಳು. ಹ್ಞೂ ಒಂದು ಹೆಣ್ಣು ಮಗು ಸಿಕ್ತು, ಆ ಮಗುನ ಸಾಕೊಂಡಿದ್ದೀರಿ.
ಓ ಹೌದಾ? ಮಕ್ಕಳು ಏನು ಕೆಲಸ ಮಾಡ್ತಾವ್ರೆ?
ನನ್ನ ಮಗನು ದೊಡ್ಡವನು ಅಮೇರಿಕಾದಾಗಿದ್ನು, ಇವಾಗ ಬಂದವನೆ. ಚಿಕ್ಕವನು ಈ ಊರ್ಕ ಸಬ್ ಇನ್ಸ್ಪೆಕ್ಟರ್ ಆಗಿ ಬಂದವನೆ.
ಏನು?
ನಾನು ಚಿಕ್ಕ ಮಗನು ಈ ಊರ್ಕ ಸಬ್ ಇನ್ಸ್ಪೆಕ್ಟರ್ ಆಗ್ಬಿಟ್ಟು ಬಂದವನೆ.
ಓ ಇದು ಕತೆ. ಸರಿ ಸರಿ, ಇರಲಿ ಇರಲಿ.
ಈ ಮನೆಗೆ ಏನು ಕೆಲಸ ಮಾಡ್ತೀಯ ನೀನು? ಹಾಂ, ಹಸುಗ್ ನೋಡ್ಕೊಳ್ಳೋದ, ಎಮ್ಮಿಗೆ ನೋಡ್ಕೊಳ್ಳೋದಾ? ಹಾಂ,
ಅಯ್ಯಯ್ಯೋ ಇವನು ಏನೋ ಕೇಳ್ತಾವನೆ. ಆಯಪ್ಪನು ಈ ಮನೆ ಯಜಮಾನಪ್ಪನು.
ಹಸುಗ್ ನೋಡ್ಕೊಂತೀಯಾ? ಹ್ಞೂ ನೋಡಂಗಿದ್ರೆ ಹಂಗೆ ಅದ ಬಿಡು. ಹ್ಞೂ ನಿನ್ನ ಬಟ್ಟೆಗೆ ನೋಡಿದ್ರೆ ಹಂಗೆ ಅನ್ಸದೆ. ಹಸುಗಳೆಲ್ಲ ನೋಡ್ಕೊಂತೀಯಾ? ಅದಕ್ಕೆ ಹಿಂಗಿದ್ಯಾ ನೀನು?
ನಿನ್ನ ಮಗನು ಯಾವಾಗ ಕೆಲ್ಸಕ್ಕೆ ಸೇರಿದ್ದು?
ಆಯ್ತು ಮೂರು ದಿನ ಆಯಿತು, ಮೂರು ದಿನ ನಾಲ್ಕು ದಿನ ಆಯಿತು ಬಂದವನೆ. ಹ್ಞೂ
ಈ ಜಗ್ಗಪ್ಪನಿದ್ನಲ್ಲ, ಆಯಪ್ಪನಲ್ಲಿ
ಆ ಅಪ್ಪನು ಅವನೇ. ಹ್ಞೂ ನನ್ನ ಮಗನು ಸಬ್ ಇನ್ಸ್ಪೆಕ್ಟ್ರು.
ಏನು ನಿನ್ನ ಮಗನ ಪರವಾಗಿಲ್ಲ?
ಪರವಾಗಿಲ್ಲ, ಕತ್ತಿ ಕತ್ತಿ ಹಿಂಗೆ ಬೀಸಿದ್ರೆ ಕತ್ತಿ ಎಗರ್ಕೊಂಡು ಹೋಗ್ಬಿಡ್ತವೆ, ಹಂಗ ಚುರುಕಾಗವ್ ನನ್ನ ಮಗನು. ನೋಡು ಈ ಮನೆಗ ಯಾರು ಇಲ್ಲಂತೆ. ಹ್ಞೂ ಪಾಪ ಇವರಿಬ್ರು ಕಾವಲು, ಯಾರೋ ಗಂಡಸ್ರವ್ರಂತೆ, ಗಂಡಸ್ರು ಕಾವಲಂತೆ. ನಮ್ಮೂರ್ ಕಡೆ ಹಿಂಗೆಲ್ಲ ಇಲ್ಲಪ್ಪ, ನಾವು ಗಂಡಸ್ರು ನಮಗ್ ನಾವೇ ಕಾವಲು. ನಮ್ಮೂರ್ ಕಡೆ ಎಲ್ಲನೂ ಹಿಂಗೆ ಕಾವಲು ಇಸ್ಕೊಳಲ್ಲಪ್ಪ ನಾವು. ಹಾಂ ನಮಗೆ ಬಲ್ ಶಕ್ತಿ ಅದೇ, ಇಟ್ಟು ತಿಂದು ತಿಂದು.
ಮನೆಗೆ ಹೆಂಗ್ಸ್ರು ಇರ್ತಾರೆ, ಹೆಂಗ್ಸ್ರಿಗೂ ನಾವು ಕಾವಲಿಕ್ಕಲ್ಲ. ಹ್ಞೂ, ಇಲ್ಲಿ ಯಾವನ ಕೆಲ್ಸಕ್ಕೆ ಬಾರ್ದು ನನ್ನ ಮಗನು ಕಾವಲಿಕ್ಕೋನಂತೆ ನೋಡು. ಅವನಿನ್ನ ಅಂತ ನಾಮದ್ ನನ್ನ ಮಗನಿರ್ಬೇಕು.
ಅಯ್ಯೋ,
ಯಾಕದ ಕೋಪಾಡ್ಕೊಂತ ಇದೆಯಾ?
ಏಯ್, ಇಲ್ಲಿಂದ ಎದ್ದೇಳ ಮೇಲೆ, ಎದ್ದೇಳ ಮೇಲೆ. ನಿನ್ನ ಇಲ್ಲಿ ಕುಲ್ಸ್ಕೊಂಡಲ್ಲ, ಅದೇ ನಾನು ಮಾಡಿದ ತಪ್ಪು.
ಆ ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ಕೋದ್ರಂತೆ, ಹಂಗಾಯ್ತು. ಏನು ಕೆಲಸ ಮಾಡ್ತೀಯಲ್ಲ, ಪರವಾಗಿಲ್ಲ. ಸಂಬಳ ಗಿಂಬಳ ಕೊಡ್ತಾರಾ? ಹಾಂ, ಕರೆಕ್ಟಾಗಿ ಕೊಡ್ತಾರಾ ಇಲ್ಲ?
ಇದ್ಯಾವುದು ಮನೆ ಹಿಂಗದು ಬೂತ್ ಬಂಗ್ಲೆ ಇದ್ದಂಗದೆ? ಹಾಂ, ಇದೇ ಬೂತ್ ಬಂಗ್ಲೆನೇ ಇದು.
ಲೇ ಕೃಷ್ಣಮಾಮ, ಬರ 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 ಬರ.
ಅಯ್ಯ, ನಮ್ಮ ಶಿವನ್ ಏನ ಇಲ್ಲಿದೆ ನೀನು?
ಏ ಹಿಂಗೆ ಶೆಡ್ಡಿ ದೋಸ್ತು ಸಿಕ್ಕುದ್ನಾ, ಅದಕ್ಕೆ ಕಷ್ಟ ಸುಖ ಮಾತಾಡ್ಕೊಂತ ಇದ್ರಿ.
ಲೇ, ಇವನು ಹೆಂಗಾದ ಲೇ ಶೆಡ್ಡಿ ದೋಸ್ಲೆ? ನಿಮ್ಮ ಅಪ್ಪನಿಗಿನ ದೊಡ್ಡವನಿದ್ದಂಗ ಅವನೇ? ಹಾಂ.
ಏ ನಾನು ಹಿಂಗೆ ಇದ್ದು ಅವ್ನು ತಿಪ್ಪೆ ಬೆಲ್ದಂಗೆ ಬೆಲ್ಬಿಟ್ನು. ಹ್ಞೂ, ಅದಕ್ಕೆ ಇಷ್ಟು ವಯಸ್ಸಾಗ್ಬಿಟ್ಟದೆ.
ಓ, ಹೌದೇನು? ಸರಿ ಸರಿ. ಹ್ಞೂ, ಏನಪ್ಪ ಯಜಮಾನಪ್ಪ, ಏನಿದು ಮನೆ? ಏನು ಮನೆನ ಇಲ್ಲ ಸೌಟ್ರಿನ ಇಲ್ಲ ಬೂತ್ ಬಂಗ್ಲೆನಾ, ಏನಿದು?
ಏಯ್, ಯಾವ ಊರ ನಿಮ್ಮದು? ಏನಕ್ಕೆ ಇಲ್ಲಿಗೆ ಬಂದಿರೋದು ನೀವು? ನಡೀರಿ, ಭಯ ಮುಚ್ಕೊಂಡು. ಇಲ್ಲಿ ಒಂದು ನಿಮಿಷ ನಿಂತ್ಕೊಳಂಗಿಲ್ಲ ನೀವು. ಈ ಊರ್ಗೆ ಹೊಸಬ್ರು ಅನ್ಸುತ್ತೆ, ಅದಕ್ಕೆ ನೀವು ಇಲ್ಲಿ ಹಿಂಗೆ ಆಡ್ತಾ ಇರೋದು. ನಮ್ಮೂರವ್ರು ಯಾರು ಬಂದು ನಮ್ಮನೆ ಹತ್ರ ಒಂದು ಗಳಿಗೆ ನಿಂತ್ಕೊಳಲ್ಲ.
ಅಯ್ಯೋ, ಹಂಗಾರೆ ನಿಮ್ಮ ಮನೆ ಹತ್ರ ಏನೋ ಕೆಟ್ಟ ವಾಸನೆ ಇರ್ಬೇಕಪ್ಪ. ವಾಸನೆ ಹತ್ತದ ಅದೆಷ್ಟು ದಿನ ಆಗುತ್ತೆ ಸ್ನಾನ ಮಾಡಿ, ಅದಕ್ಕೆ ಯಾರು ನಿಂತ್ಕೊಳ್ಳಲ್ಲ ಇಲ್ಲೇ.
ಹ್ಞೂ ಕೃಷ್ಣಮಾಮ, ಇದ್ರೂ ಇರ್ಬೋದು.
ಲೈ ಲೈ ಸಂಘ, ಲೇ ಮಂಗ, ಇವರಿಬ್ಬರನ್ನು ಒದ್ದು ಆಚೆಗೆ ಹಾಕಿಲ್ಲ ಅಂತಂದ್ರೆ ನಿಮ್ಮಿಬ್ಬರನ್ನು ಕೆಲಸದಿಂದ ತೆಗ್ದಾಕ್ತೀನಿ. ಕೇಳಿಸ್ತದೇನೋ ಸಂಘ ಮಂಗ?
ಅಯ್ಯ, ಇವ್ರ ಹೆಸರು ಚೆನ್ನಾಗದೆ, ಸಂಗನು ಮಂಗನು. ಹಾ.
ಏಯ್, ಇಲ್ಲಿಂದ ಎದ್ದೇಳು, ಎದ್ದೇಳ್ಬೇಕು ಇಲ್ಲಿಂದ. ಇಲ್ಲ ಅಂತಂದ್ರೆ ತಲೆ ಕಟ್ ಮಾಡಿ ನಿನ್ನ ಕೈಯೊಳಗೆ ಇಕ್ಕಿ ನೀನು ಎಲ್ಲಿದ್ಯೋ ಅಲ್ಲಿ ಬಿಟ್ಬಿಟ್ಟು ಬರ್ತೀನಿ ನಾನು.
ತಲೆ ಕಟ್ ಮಾಡಿ ಯಾರ ಕೈ ಮೇಲೆ ಇಕ್ತೀಯಾ?
ನಿನ್ನ ಕೈ ಮೇಲೆ.
ವಾ, ಮುದುಕನ್ ಬಲೆ ಘಾಟಿ ಮುದುಕನಿದ್ದಂಗ ಅವನೇ.
ನೀವಿಬ್ರು ಇಲ್ಲಿಂದ ಹೋಗಿಲ್ಲ ಅಂತಂದ್ರೆ ನಿಮ್ಮಿಬ್ಬರನ್ನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಅಯ್ಯೋ ತಾತ, ನಾವು ಹೊಟ್ಟೋಗ್ತೀವಿ, ಸುಮ್ಮನೆ ಇರು. ಏನೋ ಸುಮ್ಮನೆ ನಾವು ಊರಿಗೆ ಹೊಸಬ್ರು, ಊರು ನೋಡೋಣ ಅಂತ ಬಂದ್ರಿ, ನಮ್ಮಿಂದ ನಿಮ್ಗೆ ಯಾಕೆ ತೊಂದರೆ? ನಾವು ಹೊಟ್ಟೋತ್ರಿ, ಸುಮ್ಮನೆ ಇರು. ಬಿ ಪಿ ರೈಸ್ ಮಾಡ್ಕೊಂಬೇಡ, ಆಟಕ್ಕಾಗ ಆಗ್ಬಿಡ್ತದೆ. ಹ್ಞೂ.
ಫಸ್ಟ್ ಇಲ್ಲಿಂದ ಎದ್ದೇಳ್ಬೇಕಿಬ್ರು. ನಡೀತಾ ಇರಬೇಕು, ಇಲ್ಲಿ ಇರಂಗಿಲ್ಲ.
ನಮ್ಮ ಆಶಂಕರನ್ ಬನ್ನ, ಆಶಂಕರನ್ ಬನ್ನ. ಅಪ್ಪ ಕೃಷ್ಣಪ್ಪ ತಾತ, ಏನು ಮಾಡ್ತಾ ಇದ್ದೀರಾ ಇಲ್ಲಿ? ಏನಕ್ಕೆ ಬಂದಿರೋದು ಇಲ್ಲಿಗೆ ನೀವು? ಆಶಂಕರ, ಯಾಕ ನೀನು ಇಲ್ಲಿಗೆ ಬಂದಿದ್ಯಾ? ನಂಗೊಂಚೂರು ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ಹೌದಾ? ಹ್ಞೂ ಸರಿ, ನಾವು ಓದ್ತೀರಿ. ಅಪ್ಪನ ಯಾವ್ದೋ ತಾತ ಹೋಗ್ರಿ ಹೋಗ್ರಿ ಅಂತವನೆ, ನಾವು ಓದ್ತೀರಿ. ಅಪ್ಪ, ಗೊತ್ತಿಲ್ದಿರೋ ಜಾಗಕ್ಕೆಲ್ಲ ಬರಬಾರ್ದು, ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ನಡಿ ನಡೀರೇ. ಎಲ್ಲಪ್ಪ ನಿಮ್ಮ ಮಗ? ಎಲ್ಲಿ ನಿಮ್ಮ ಮಗನ ಭದ್ರನ?
ನನ್ನ ಮಗನ ಎಲ್ಲ ಅಂದ್ರೂ ಇರ್ತಾನೆ, ನಿನ್ಗೇನಾಗಬೇಕು? ಹಾಂ.
ಅದೆಲ್ಲ ಕತೆ ಬೇಡ, ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದೈತೆ. ಎಲ್ಲಿ ನಿಮ್ಮ ಮಗನು? ಕರಿಯೋ ನಿನ್ನ ಮಗನ್ನ.
ಏಯ್, ಆ ಮೆಟ್ಲಿಂದ ಕೆಳಕ್ಕೆ ಇಳ್ದು ಮಾತಾಡೋ, ಹುಷಾರು. ನಮ್ಮ ಮನೆ ಬಾಗಿಲಿಗೆ ಯಾವ ಪೊಲೀಸರು ಬರಂಗಿಲ್ಲ. ಓದ್ತಾ ಇರ್ಬೇಕು ಇಲ್ಲಿಂದ.
ಅಪ್ಪ ಕೃಷ್ಣಪ್ಪ ತಾತ, ನೀವು ನಡೀರಿ, ಮನೆಗೆ ನಡೀರಿ.
ಮುಂದುವರಿಯುವುದು.